ಸಸಿ ನೆಟ್ಟು ಪ್ರತಿಜ್ಞಾ ವಿಧಿ ಸ್ವೀಕರಿಸಿ ವಿದ್ಯಾರ್ಥಿಗಳಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಗಜೇಂದ್ರಗಡ ನಗರದ ಜಗದ್ಗುರು ತೋಂಟದಾರ್ಯ ಕಾಲೇಜಿನ ದ್ವಿತೀಯ ಪಿಯು ವಿದ್ಯಾರ್ಥಿಗಳು ವಿಶ್ವ ಪರಿಸರ ದಿನದ ನಿಮಿತ್ತ ಸಸಿಗಳನ್ನು ನೆಟ್ಟು ಪ್ರಥಮ ಪಿಯು ವಿದ್ಯಾರ್ಥಿಗಳಿಗೆ ಪುಷ್ಪವನ್ನು ವಿತರಿಸಿ ಸಿಹಿ ನೀಡಿ ಪ್ರೀತಿಯಿಂದ ಸ್ವಾಗತಿಸಿದರು. ಸಮುದಾಯ ಆರೋಗ್ಯ ಅಧಿಕಾರಿ ಪ್ರಭುರಾಜ ಹಾದಿಮನಿ, ಪಿ.ಹರೀಶ್, ಲತಾ, ಆಶಾ ಕಾರ್ಯಕರ್ತೆ ರೇಣುಕಾ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಪರಿಸರ ಸ್ವಚ್ಛತೆಯ ಬಗ್ಗೆ ಉಪನ್ಯಾಸವನ್ನು ನೀಡಿ ಮಳೆಗಾಲದಲ್ಲಿ ಹರಡುವಂತಹ ಸಾಂಕ್ರಾಮಿಕ ಕಾಯಿಲೆಗಳ ಬಗ್ಗೆ ಜಾಗೃತಿಯನ್ನು ನೀಡಿದರು. ಮಹಾವಿದ್ಯಾಲಯದ ಸಿಬ್ಬಂದಿ ನಿರಂತರ ಪರಿಸರ ಸಂರಕ್ಷಣೆ ಮಾಡುವುದಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸಿ ಅರ್ಥಪೂರ್ಣವಾಗಿ ವಿಶ್ವ ಪರಿಸರ ದಿನವನ್ನು ಆಚರಿಸಿದರು. ನಮ್ಮ ದೈನಂದಿನ ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ಅಳವಡಿಸಿಕೊಳ್ಳುತ್ತೇನೆ, ಜೊತೆಗೆ ನನ್ನ ಕುಟುಂಬ, ಸಮಾಜ, ಬಂಧು ಮಿತ್ರರಿಗೆ ಪರಿಸರ ಸ್ನೇಹಿ ಅಭ್ಯಾಸಗಳ ಮೌಲ್ಯಗಳ ಕುರಿತು ಸತತವಾಗಿ ಪ್ರೇರೇಪಿಸುತ್ತೇನೆ ಹಾಗೂ ವರ್ಷದ ಒಂದು ದಿನದ ಬದಲಿಗೆ ನಿತ್ಯವೂ ಕೂಡ ಪರಿಸರ ಸಂರಕ್ಷಣೆಗಾಗಿ ಕೈ ಜೋಡಿಸುತ್ತೇನೆ ಅಂತ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ ಅಂತ ವಿದ್ಯಾರ್ಥಿಗಳಿಗೂ ಸಿಬ್ಬಂದಿಯವರು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು. ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಂಗಮೇಶ ಬಾಗೂರ್, ಉಪನ್ಯಾಸಕರಾದ ಹುತ್ತಪ್ಪ ಮಾರನಬಸರಿ, ಲಕ್ಷ್ಮೀ ಓದಸುಮಠ, ಶರಣು ಅಂಗಡಿ, ಅಭಿಲಾಷ ಗಂಜಿಹಾಳ್, ಶ್ರುತಿ ನಡಕಟ್ಟಿನ್, ಅಶೋಕ್ ಅಂಗಡಿ, ಆನಂದ ಜೋಚನಿ ಮತ್ತು ಮಲ್ಲನಗೌಡ, ಪ್ರಶಾಂತ್ ಹಾರುಗೇರಿ, ಸಿದ್ದರಾಮೇಶ, ಹನುಮಂತ, ಮಾಧುರಿ ಮತ್ತು ಆಶಾದೀಪ, ಸಂಗೀತಾ, ಪ್ರವೀಣ್ ಚಿತ್ರಗಾರ್, ಮಹೇಶ್ ಇಟಗಿ, ಬೋಧಕೇತರ ಸಿಬ್ಬಂದಿ.
ಸಂರಕ್ಷಣೆಗಾಗಿ ಕೈ ಜೋಡಿಸುತ್ತೇನೆ.